ಯಾರೇ ಆಗ್ಬೋದು, ನೀವು ಸಾ ಕಾಂಗ್ರೆಸ್ ಅವ್ರದಂಗೆ ಕೇಳಿ ಸಾಯಿರಿ, ಅವ್ರ ಗುಲಾಮ್ರಾಗಿರಿ, ನಾವು ಬೇಡ ಅಂತ ಹೇಳೋದಿಲ್ಲ.
ಎದುರಿಸೋದು ನಮ್ಗೇನು ತೊಂದರೆ ಇಲ್ಲ.
ಕ್ಷೇತ್ರ ಯಾವುದೇ ಮಾಡಿದ್ರು ನಾವು ತಲೆ ಕೆಡಿಸ್ಕೊಳ್ಳೋ ಜೆ ಡಿ ಎಸ್ ಬಿಜೆಪಿ ಅನ್ನೋ ಪ್ರಶ್ನೆ ಇರ್ತಕ್ಕಂಥ ಒಂದು ಒಂದು ಸಂಸ್ಥೆ.
ಕಾಂಗ್ರೆಸ್ ರೈತರ ಉಳಿವಿಗಾಗಿ ರೈತರ.
ಪಕ್ಷದ ಅಧ್ಯಕ್ಷರು ಕೋಚಿಮುಲ್ ಮಾಜಿ ನಿರ್ದೇಶಕರಾದ ನಾಗರಾಜಣ್ಣವರು ಸವಿಸ್ತಾರವಾಗಿ ಇದ್ರ ಬಗ್ಗೆ ತಮಗೆಲ್ಲ ತಿಳಿಸಿದ್ದಾರೆ. ತಾವು ಹೇಳ್ತಾ ಇದ್ರಿ ಕಾಂಗ್ರೆಸ್ ಅವ್ರು ಮಾಡಿರೋದು, ಅದಕ್ಕೆ ನೀವು ಒಪ್ತಾ ಅಲ್ವಾ ಅಂತ ಹೇಳ್ಬಿಟ್ಟು. Congress J D S B J P ಅನ್ನೋ ಪ್ರಶ್ನೆ ಇಲ್ಲ. ಇದು ರೈತರ ಒಂದು ಸಂಸ್ಥೆ, ರೈತರ ಉಳಿವಿಗಾಗಿ ಇರ್ತಕ್ಕಂಥ ಒಂದು ಸಂಸ್ಥೆ. ಕರೋನಾ ಕಾಲದಲ್ಲಿ ಕೂಡ ರೈತನ ಕೈ ಹಿಡ್ದಿರ್ತಕ್ಕಂಥದ್ದು ಈ ಒಂದು ಸಂಸ್ಥೆ. ಇದನ್ನು ಇವತ್ತು ಯಾರು ನಾಳೆ ಯಾರು ನಿರ್ದೇಶ ಆಗೋದು, ಇವತ್ತು ಯಾರಿದ್ರು ನಾಳೆ ಯಾರಾಗ್ತಾರೆ, ಮುಂದಿನ ತಿಂಗಳು ಯಾರಾಗ್ತಾರೆ ಅಂತಕ್ಕಂಥದ್ದಲ್ಲ. ತಾಲೂಕಿನ ಆಡಳಿತದ ವ್ಯವಸ್ಥೆ ದೃಷ್ಟಿಯಿಂದ ನೀವೇನು ಕ್ಷೇತ್ರ ಮಾಡಿದ್ರಿ, ಪೂರ್ವ ಪಶ್ಚಿಮ ಆದರೂ ಮಾಡಿ, ಉತ್ತರ ದಕ್ಷಿಣ ಆದರೂ ಮಾಡಿ, ಏನೇ ಮಾಡಿದ್ರೂ ಇದು ಸಮಂಜಸವಾಗಿರಬೇಕು. ಎಲ್ಲ ಯಾರೇ ಒಬ್ಬರು ನಿರ್ದೇಶಕರಾಗ್ತಾರೆ ಮತ್ತು ಒಂದು ಕ್ಯಾಂಪ್ ಆಫೀಸ್ ಏನಿರ್ತದೆ ಅದು ಎಲ್ಲರ ರೈತರಿಗೆ ಸೇವೆ ಒದಗಿಸೋದಕ್ಕೆ, ಎಲ್ಲಕ್ಕೂ ಹೋಗಿ ಬರೋದಕ್ಕೆ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ರೀತಿಯಲ್ಲಿ ಮಾಡಬೇಕು ಅನ್ನೋ ದೃಷ್ಟಿನಲ್ಲಿ ನಾವು ಇದನ್ನು ಒತ್ತಾಯ ಮಾಡ್ತಾ ಇದ್ವಿ. ಇದ್ರ ಜೊತೆಗೆ ಹೋದ ಸಾರಿ ಒಂದು ವಾರದ ಹಿಂದೆ ನಮ್ಮ ನಾಗರಾಜಣ್ಣ ನೇತೃತ್ವದಲ್ಲಿ ನಾವು ಹೋಗಿ ಎಮ್ ಡಿ ಅವ್ರಿಗೂ ಹೇಳಿ ಬಂದಿದ್ವಿ. ಮೋಸ್ಟ್ಲಿ ಎಮ್ ಡಿ ಅವ್ರು ನಾವು ನ್ಯಾಯಾಲಯಕ್ಕೆ ಹೋಗ್ತೀವಿ ಅಂತ ಹೇಳಿದ್ವಿ. ನೀವೇನಾದರೂ ಕಾನೂನು ಮೀರಿ ಆದೇಶ ತೊಗೊಂಡ್ರೆ ನಾವು ನ್ಯಾಯಾಲಯಕ್ಕೆ ಹೋಗ್ತೀವಿ ಅಂತಂದು, ಅದರಿಂದ ಅವ್ರು ಹಗುರವಾಗಿ ತೊಗೊಂಡಿದ್ದಾರೆ ಅಂತ ನಮ್ಗೆ ಅನಿಸ್ತಾ ಇದೆ. ನ್ಯಾಯಾಲಯಕ್ಕೆ ಹೋಗ್ತಾರಲ್ಲ, ಹೋಗಲಿ, ನಮಗೇನು ಸಮಸ್ಯೆ ಇಲ್ಲ ಅಂತ. ನಾವು ಈ ನ್ಯಾಯಾಲಯದ ಒಂದೇ ದಾರಿ ಹಿಡಿಯೋದಿಲ್ಲ, ರೈತನ ಕರ್ಕೊಂಬಂದು ಮುತ್ತಿಗೆ ಹಾಕಿ ಅಲ್ಲಿ ನಿಮಗೆ ತೋರಿಸ್ತೀವಿ ನಮ್ಮ ರೈತರ ಶಕ್ತಿ ಏನಂತಕ್ಕಂಥದ್ದು. ನಮ್ಮ ಒಂದು ಹಣದಿಂದ ನೀವು ಜೀವನ ಮಾಡ್ತಾ ಇದ್ದೀರಿ, ನಿಮ್ಮಿಂದ ನಾವು ಜೀವನ ಮಾಡ್ತಾ ಇಲ್ಲ. ನಮ್ಮ ಒಂದು ರೈತರ ಕಷ್ಟದಿಂದ ನೀವು ಜೀವನ ಮಾಡ್ತಾ ಇದ್ದೀರಿ. ವ್ಯವಸ್ಥಿತವಾಗಿ ಮಾಡಿ. ಸರ್ಕಾರದ ಆದೇಶ ಏನಿದೆ, ಅವ್ರೇನು ಹೇಳಿದ್ದಾರೆ ರಿಜಿಸ್ಟ್ರಾರು ಅವಾಗಲೇ ಹೇಳಿದೆ, ಇಪ್ಪತ್ತ್ಮೂರು ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾ ಇಲ್ಲಿಗೆ ನಮ್ಮ ಕೋಲಾರ ಡೈರಿಗೆ ಆ ಪತ್ರ ಕಳಿಸಿದ್ದಾರೆ. ಅವರು ಒಂದು ಕ್ಷೇತ್ರ ವಿಂಗಡಣೆ ಮಾಡಿ ಇದನ್ನು ಏನು ಮಾಡಬೇಕಂತ ಹೇಳಿದ್ರೆ, ಮೇಲ್ಕಂಡ ಅಂಶಗಳ ಹಿನ್ನೆಲೆಯಲ್ಲಿ ಒಕ್ಕೂಟದ ವಿಶೇಷ ಸಾಮಾನ್ಯ ಸಭೆಯನ್ನು ಕರೆದು ಉಪನಿಧಿ ಸಂಖ್ಯೆ ಹದಿನಾಲ್ಕು ಮತ್ತು ಹದಿನಾಲ್ಕು ಬಾರ್ ಒಂದರಗಳಿಗೆ ಮೇಲ್ಕಂಡಂತೆ ತಿದ್ದುಪಡಿಗಳನ್ನು ಮಾಡಿ ಅನುಮೋದನೆಗಾಗಿ ಮೂವತ್ತು ದಿನಗಳ ಒಳಗಾಗಿ ಈ ಕಚೇರಿಗೆ ಸಲ್ಲಿಸಲು ಸೂಚಿಸಿದೆ. ತಪ್ಪಿದಲ್ಲಿ ಕರ್ನಾಟಕ ಸಹಕಾರ ಸಂಘಗಳ ಕಾಯ್ದೆ ಒಂಬೈನೂರ ಐವತ್ತೊಂಬತ್ತು ಕಲಂ ಹನ್ನೆರಡು ಐದರ ಅನ್ವಯ ಸ್ವಯಂ ಪ್ರೇರಿತವಾಗಿ ಸದರಿ ತಿದ್ದುಪಡಿಗೆ ಅನುಮೋದನೆ ನೀಡಲಾಗುವುದು ಅಂತ ಹೇಳಿದ್ದಾರೆ. ಇದನ್ನು ಮಾಡಿ ನೀವು ಜನರಲ್ ಬಾಡಿ ಲೆಟ್ಟು ಏನು ಸ್ಪೆಷಲ್ ಜನರಲ್ ಬಾಡಿ ಕರೆದು ಅದರಲ್ಲಿ ಅನುಮೋದನೆ ಮಾಡಿ ಕಳಿಸಿ ಅಂತ ಕಳ್ತಿದ್ದಾರೆ. ಆದರೆ ಇವರು ಆಡಳಿತಾಧಿಕಾರಿಗಳಿಗಾದರೂ ಕಳಿಸ್ಬೇಕಾಗಿತ್ತು. ಯಾರೋ ಏನು ಎಮ್ ಡಿ ಗೋಪಾಲ್ ಮೂರ್ತಿರಿದ್ದಾರೆ, ಈಗ ಆಡಳಿತಕ್ಕೆ ಯಾರಿದ್ದಾರೆ ಅವ್ರ ಗಮನಕ್ಕೆ ತಂದು ಇದನ್ನು ಸ್ಪೆಷಲ್ ಜನರಲ್ ಬಾಡಿ ಮಾಡೋದಕ್ಕೆ ವ್ಯವಸ್ಥೆ ಮಾಡಬೇಕಾಗಿತ್ತು. ಇದು ಯಾವುದು ಮಾಡದೆ ಇವ್ರು ಯಾರ್ದೋ ಒಂದು ಮರ್ಜಿಗೆ ಒಳಪಟ್ಟು ಇವರು ಇದನ್ನು ತಟಸ್ಥವಾಗಿ ಇಟ್ಕೊಂಡಿದ್ದಾಗಿದೆ. ಇದು ಹಾಗೆ ಅನುಮೋದನೆ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದ ಅದು ಇವತ್ತು ಅನುಮೋದನೆ ಆಗಿ ಬಂದಿದೆ. ನಾವೇನು ನಮ್ಮ ಒಂದು ನಾಗರಾಜಣ್ಣವ್ರ ನೇತೃತ್ವದಲ್ಲಿ ನಾವು ಕೊಟ್ಟು ಬಂದಿದ್ದೀವಿ. ಮ್ಯಾಪ್ ನಿಮ್ಗೆ ಇಲ್ಲೇ ತೋರಿಸ್ತೀವಿ ನೋಡಿ, ನಾವು ಕೊಟ್ಟಿದ್ದೀವಿ.
ಉತ್ ನ್ಯಾಷನಲ್ ಹೈವೇ ಉತ್ತರ ಉತ್ತರ ದಕ್ಷಿಣ ಆದರೆ ನ್ಯಾಷನಲ್ ಹೈವೇಯಿಂದ ತೊಗೊಂಡ್ರೆ ಅಲ್ಲಿ ಒಂದು ಪಂಚಾಯತಿ ಯಾವುದು ಕಪ್ಪಲಮಡುಗು ಈ ಕಡೆ ಬರ್ಬೋದು, ಅಲ್ಲಿ ಇಲ್ಲ ಈ ಕಡೆ ಹೋಗ್ಬೋದು.
ನ್ಯಾಷನಲ್ ಹೈವೇ
ಅಂದರೆ ರೇಷಿಯೋ ಎಪ್ಪತ್ತು, ನಮ್ಮ ಏನು ನೂರ ಐವತ್ತು ಸೊಸೈಟಿ ಇದೆ, ಎಪ್ಪತ್ತೈದು ಅಥವಾ ಎಪ್ಪತ್ತ್ಮೂರು ಈ ಒಂದು ರೇಷಿಯೋನಲ್ಲಿ ಮಾಡಿದಾಗ ಒಂದು ಪಂಚಾಯತಿ ಆ ಕಡೆ ಒಂದು ಕಡೆ ಹದಿನೈದು, ಒಂದು ಹದಿನಾರು, ಒಂದು ಕಡೆ ಹದಿನಾಲ್ಕು ಆಗ ಆದ್ರೂ ನಡೆಯುತ್ತೆ. ಅದನ್ನು ನಾವು ನ್ಯಾಷನಲ್ ಹೈವೇ ಈ ಥರ ಮಾಡಿಕೊಟ್ಟಿದ್ವಿ. ಅದಿಲ್ಲ ಅಂತಂದರೆ ಇವ್ರು ಏನು ಪೂರ್ವ ಪಶ್ಚಿಮ ಅಂತ ಮಾಡಿದ್ದಾರೆ ನೋಡಿ, ಹಿಂಗೆ ತೊಗೊಂಬಂದರೆ ಇಲ್ಲಿ ಹಿಂಗೆ ತೊಗೊಂಬಂದು ಇಲ್ಲಿ ಮಾಡಬೇಕಾಗಿತ್ತು. ಇವಾಗ ಆ ಥರ ಎಲ್ಲ ಮಾಡೋದು, ಇಲ್ಲಿಂದ ತಗೊಂಡು
ಶ್ರೀನಿವಾಸಪುರ ರೋಡು ಇದು ಅಷ್ಟೇ ಹೇಳ್ಬಿಡಿ ನೀವು.
ಹಾಂ
ಒಂದು ಹೈವೇ, ಒಂದು ಶ್ರೀನಿವಾಸಪುರ ರೋಡು ಅಷ್ಟೇ ತಾನೇ ಮಾಡಿರೋದು.
ಅಲ್ಲ, ಹೈವೇ ಹೈವೇಯಿಂದ ಆ ಕಡೆಗೆ, ಹೈವೇಯಿಂದ ಈ ಕಡೆಗೆ.
ಹೈವೇಯಿಂದ ಹೈವೇಯಿಂದ ಆ ಕಡೆಗೊಂದು ಈ ಕಡೆ, ಹಾಂ ಎರಡೂ ಹೇಳಿದ್ವಿ ನಾವು, ಈ ಕಡೆ ಅದು ಒಂದು ಆ ಕಡೆ ಒಂದಾದರೂ ಮಾಡಿ, ಇಲ್ಲ ಹಿಂಗೆ ಮಾಡ್ತೀವಿ ಅಂತಂದರೆ
ಇಲ್ಲ ಹಿಂಗಿಂಗಾದ್ರೂ ಅರ್ಧ ಈ ಕಡೆ ಅರ್ಧ ಈ ಕಡೆ ಮಾಡಿ.
ರಾಮಚಂದ್ರ ರೋಡು
ಹಾಂ, ಇಲ್ಲಿಂದ ಎತ್ಕೊಂಡೋಗಿ ಅಲ್ಲಿಗೆ ಹಾಕೋದು.
ಹಾಂ ರಾಮಚಂದ್ರ ರೋಡಿಂದ ಹಿಂಗೆ ತೊಗೊಂಬನ್ನಿ ತಾಯ್ಲೂರು ರೋಡು ಅಂತ ಹೇಳ್ಬಿಟ್ಟು ಹೇಳಿದ್ವಿ. ಹೌದು, ಅದನ್ನು ಬಿಟ್ಟು ಅವ್ರು ಮಾಡಿರ್ತಕ್ಕಂಥದ್ದು ಮ್ಯಾಪ್ ನೋಡಿದ್ರೆ
ಗೊತ್ತಾಯ್ತು ಬಿಡಿ.
ಹಿಂಗೆ ಬಂದು ನೋಡಿ ನೋಡಿ ಹಿಂಗೆ ತೊಗೊಂಡೋಗಿದ್ದಾರೆ.
ಎಲ್ಲಿಂದ ಎಲ್ಲಿಗೋ
ಇನ್ನೊಂದು ಕ್ಷೇತ್ರ ನೋಡಿ ಇಲ್ಲಿಂದ ಬಂದು ಹಿಂಗೆ ಬಂದು ಹಿಂಗೆ ತೊಗೊಂಬರ್ತಾರೆ.
ಕಮ್ಮಿ ಮಾಡಿದಾರ, ಈ ಕಡೆ ಕಮ್ಮಿ ಕೊಟ್ಟಿದ್ದಾರಾ?
ಕ್ಷೇ ಎಲ್ಲ ಈಕ್ವಲ್ ಇದೆ.
ಈಕ್ವಲ್ ಇದೆ.
ಕ್ಷೇತ್ರನ ತಗೊಂಡೋಗಿರ್ತಕ್ಕಂಥ ರೀತಿ ಹಿಂಗೆ ಸುತ್ತಾಕೊಂಡು ರೌಂಡ್ ಹಾಕೊಂಡ್ ಬರಬೇಕು.
ಚಂದ್ರಾಕರ ಆ ಕಡೆಯಿಂದ ಹಿಂಗೆ ಹಿಂಗ್ ಬಂದಿದೆ.
ಸಂ ಒಂದು ಕ್ಷೇತ್ರ ಚಂದ್ರಾಕಾರ ಮಾಡಿಟ್ಟವ್ರೆ, ಇನ್ನೊಂದು ಕ್ಷೇತ್ರನೂ ಬಾಣ ಮಾಡಿಟ್ಟಿದ್ದಾರೆ.
ನಿಮ್ಗೆ ಯಾವ ಕ್ಷೇತ್ರ?
ನಮಗೇನು ಚುನಾವಣೆಯನ್ನು ಎದುರಿಸೋದು ನಮಗೇನು ತೊಂದರೆ ಇಲ್ಲ. ಯಾವುದೇ ಕ್ಷೇತ್ರ ಇವಾಗ ಇವಾಗ ಅವ್ರೇನು ಕೊಟ್ಟಿದ್ದಾರೆ ಅದೇ ಆದರೂ ಎದುರಿಸ್ತೀವಿ. ಆದರೆ ವೈಯಕ್ತಿಕವಾಗಿರಲಿ, ಆಡಳಿತ ನಮ್ಮ ಏನು ಒಂದು ಒಕ್ಕೂಟದಿಂದ ಆಡಳಿತ ಸಿಗಬೇಕು, ವ್ಯವಸ್ಥಿತವಾಗಿ ನಿರ್ದೇಶಕರು ಅವ್ರಿಗೂ ಸಹ ಭೌಗೋಳಿಕವಾಗಿ ಮಾಡೋದಕ್ಕೆ ಆಧಾರವಾಗಿರಲಿ ಅಂತದ್ದು. ಕ್ಷೇತ್ರ ಯಾವುದೇ ಮಾಡಿದ್ರು ನಾವು ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಯಾವುದೇ ಕ್ಷೇತ್ರ ಆದ್ರೂ ಎಲ್ಲ ಕಡೆಯೂ ನಮ್ಮ ಏನು ಅಧ್ಯಕ್ಷ ಇದ್ದಾರೆ, ನಾವು ಅದಕ್ಕೆ ಚುನಾವಣೆಯಲ್ಲಿ ಏನು ಇದು ಮಾಡಬೇಕು ಅದು ನಮಗೆ ವ್ಯವಸ್ಥಿತವಾಗಿದೆ. ಅದನ್ನು ಮತದಾರನೇನು ಬದಲಾವಣೆ ಮಾಡೋಕ್ಕಾಗೋದಿಲ್ಲ. ಅವರು ಪಂಚಾಯತಿಲಿ ಆ ಕಡೆ ಈ ಕಡೆ ಮಾಡ್ಬೋದು, ಮತದಾನ ಬದಲಾವಣೆ ಮಾಡೋಕ್ಕಾಗಲ್ಲ. ಈಗಾಗಲೇ ನೀವು ನೋಡಿದಿರಿ, ಎಮ್ಮೆನತ್ತ ಪಂಚಾಯತಿ ಇರೋ ಎಮ್ಮೆನತ್ತ ಇರೋದಿಲ್ಲಿ, ಕುರುವೇನೂರು ಇರೋದಿಲ್ಲಿ ಗ್ರಾಮ ಪಂಚಾಯತಿ ಮಾಡಿದಾಗ ಇದೇ ರೀತಿ ಮಾಡಿದ್ರು. ಕುರುವೇನೂರು ಎಲ್ಲಿರೋದು ಹೇಳ್ರಿ? ಅವ್ರು ತಾಯ್ಲೂರಿಗೆ ಬಂದು ಬರಬೇಕು, ಎಮ್ಮೆನತ್ತಕ್ಕೆ ಬರ್ಬೇಕಂತಂದರೆ ಪಕ್ಕದಲ್ಲಿ ಮೋತ್ಪಲ್ಲಿ ಇದೆ. ಈ ವ್ಯವಸ್ಥೆ ಆಗೋದು ಬೇಡ ಅಂತ ಹೇಳ್ಬಿಟ್ಟು ನಾವು ಹೇಳ್ತಾ ಇದ್ವಿ. ಇವತ್ತು ಬರ್ತಾ ಇದ್ವಿ, ನಿಮ್ಮ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ವಿ. ನೀವೇನಾನ ಇದನ್ನು ಸರಿಪಡಿಸಿಲ್ಲ ಅಂತಂದರೆ ನಮ್ಮ ತಾಲೂಕಿನ ರೈತರೊಂದಿಗೆ ಖಂಡಿತ ನಾವು ಮುತ್ತಿಗೆ ಹಾಕ್ತೀವಿ. ಇದೇನು ಇದಕ್ಕೆಲ್ಲ ಹೊಣೆ ನೀವೇ ಆಗಬೇಕಾಗ್ತದೆ. ಹಿತಾಸಕ್ತಿಗೆ ಯಾವುದೇ ಆಗ್ಬೋದು, ಯಾರೋ ಒಬ್ರು ಏನು ಕಾನೂನಿದೆ, ನೀವು ಕಾನೂನು ಚೌಕಟ್ಟಲ್ಲಿ ನಡ್ಕೊಳ್ಳಿ. ಯಾಕೆ ನೀವು ಜನರಲ್ ಬಾಡಿ ಕರೀದ್ರೆ ಯಾಕೆ ನೀವು ಸುಮ್ಮನೆ ಇದ್ರಿ ಮೂವತ್ತು ದಿವಸಲ್ಲಿ? ಏನು ಕೆಲಸ ನಿಮ್ಮದು? ಸಂಬಳ ಎಣಿಸೋದಿಲ್ಲ ಪ್ರತಿ ತಿಂಗಳು, ಕೆಲಸ ಏನು ನಿಮ್ಮದು? ಯಾಕೆ ಕರೆದಿಲ್ಲ ವಿಶೇಷ ಜನರಲ್ ಬಾಡಿ? ಆ ಸ್ವಯಂ ಪ್ರೇರಣವಾಗಿ ನಿರ್ಧಾರ ತಗೊಳ್ಳೋರ್ಗೆ ಏನು ಮಾಡ್ಕೊಂಡಿದ್ರಿ? ಕತೆ ಕಾಯ್ತಾ ಇದ್ರೆ ನೀವು ನಾಚಿಕೆ ಆಗಲ್ವಾ ಒಬ್ಬ ಅಧಿಕಾರಿಯಾಗಿ? ನಾಳೆ ಬರ್ತಾರೆ ಜನ ಕೇಳ್ತಾರೆ, ಅವ್ರಿಗೆ ಏನು ಆನ್ಸರ್ ಮಾಡ್ಬೇಕನ್ನೋ ಪರಿಜ್ಞಾನ ಬೇಡವಾ? ಹೋಗ್ಲಿ.
ಯಾರೇ ಆಗ್ಬೋದು, ನೀವು ಸಾ ಕಾಂಗ್ರೆಸ್ ಹೇಳ್ದಂಗೆ ಕೇಳಿ ಸಾಯಿರಿ, ಅವ್ರ ಗುಲಾಮ್ರಾಗಿರಿ, ನಾವು ಬೇಡ ಅಂತ ಹೇಳೋದಿಲ್ಲ. ಆದರೆ ಕಾನೂನು ಚೌಕಟ್ಟಲ್ಲಿ ಏನು ಬೇಕೋ ಆ ತೀರ್ಮಾನ ತಗೊಳ್ಳಿ. ಇವತ್ತು ಅವ್ರು ಏನು ಕೊಟ್ಟಿದ್ದಾರೆ ಅದನ್ನೇ ಮಾಡಿ. ನೀವು ವಿಶೇಷ ಜನರಲ್ ಬಾಡಿ ಮಾಡಿಬಿಟ್ಟು ಅದನ್ನ ಇದೇ ಮಾಡಿದ್ರು ಕೂಡ ನಾವು ಯಾರೂ ಕೇಳ್ತಾ ಇರಲಿಲ್ಲ. ನಿಮ್ಮ ಕರ್ತವ್ಯ ನೀವು ಪಾಲನೆ ಮಾಡಿದ್ವಿ ಅಂತ ನಾವು ಸುಮ್ಮನೆ ಇರ್ತಾ ಇದ್ವಿ. ಅದರಿಂದ ತಕ್ಷಣ ಇವತ್ತು ಏನಾಗಿದೆ ಇದನ್ನು ಸರಿಪಡಿಸಿ ವಿಶೇಷ ಜನರ ಸಭೆ ಕರೆದು ಅದರಲ್ಲಿ ಅನುಮೋದನೆ ಮಾಡಿ ಕಳಿಸ್ಕೊಡ್ಬೇಕು. ಇಲ್ಲ ಅಂತಂದರೆ ಮುಂದಿನ ಏನು ಆಗು ಹೋಗ್ಲಿದೆ ಅದಕ್ಕೆ ಅವರೇ ಕಾರಣ ಕಾರಣಕರ್ತ ಆಗ್ತಾರೆ ಎಮ್ ಡಿ ಅವರು.